ಭಕ್ತರ ತಪ್ಪು ಗ್ರಹಿಕೆಗಳನ್ನು ಮತ್ತು ಭ್ರಮೆಗಳನ್ನು ತನ್ನ ಕವಚದಿಂದ ಹೊಡೆದು ಹಾಕುವ ಎಂಟನೇ ಮಹಾವಿದ್ಯೆ ಬಗಲಾಮುಖಿ. ಬಗಲ ಎಂಬ ಪದವು ವಲ್ಗ ಎನ್ನುವ ಪದದಿಂದ ಬಂದಿದ್ದು, ವಲ್ಗ ಎಂಬ ಪದದ ಅರ್ಥ ಲಗಾಮು ಅಥವಾ ಕಡಿವಾಣವಾಗಿದೆ. ವಲ್ಗ ಎಂಬ ಪದವು ಕಾಲಾನಂತರ ವಗಲವೆನಿಸಿ ಮುಂದೆ ಬಗಲ ಎಂಬ ಪದವಾಗಿದೆ. ಈಕೆಯನ್ನು ನೂರ ಎಂಟು ವಿಭಿನ್ನ ಹೆಸರುಗಳಿಂದ ಕರೆಯಲ್ಪಡುತ್ತಾಳೆ. ವಿಶೇಷವಾಗಿ ಇವಳನ್ನು ಪೀತಾಂಬರ ದೇವಿ, ಶತ್ರು ಬುದ್ಧಿ ವಿನಾಶಿನಿ ಮತ್ತು ಬ್ರಹ್ಮಾಸ್ತ್ರ ರೂಪಿಣಿ ಎಂದು ಕರೆಯುತ್ತಾರೆ. ಕುಬ್ಜಿಕಾ ತಂತ್ರದಲ್ಲಿ ಬಗಲಾದೇವಿಯ ಹೆಸರನ್ನು ಹೀಗೆ ವರ್ಣಿಸಲಾಗಿದೆ. ಬ ಎಂದರೆ ಬರುಣಿ ಅಥವಾ ರಾಕ್ಷಸನನ್ನು ಸೋಲಿಸಲು ಅಮಲೇರಿದ ಮನಸ್ಥಿತಿಯಿಂದ ತುಂಬಿದವಳು. ಗ ಎಂದರೆ ಮಾನವರಿಗೆ ಎಲ್ಲ ರೀತಿಯ ದೈವಿಕ ಶಕ್ತಿಗಳು ಅಥವಾ ಸಿದ್ಧಿಗಳು ಮತ್ತು ಯಶಸ್ಸನ್ನು ನೀಡುವವಳು. ಲ ಎಂದರೆ ಪ್ರಪಂಚದ ಎಲ್ಲ ರೀತಿಯ ಸಮರ್ಥನೀಯ ಶಕ್ತಿಗಳ ಅಡಿಪಾಯ. ಬಗಲಾಮುಖಿ ಪದದ ಪೂರ್ಣ ಅರ್ಥ ಬಾಯಿಗೆ ಕಡಿವಾಣ ಹಾಕುವವಳು ಎಂದರ್ಥ. ವಾಲ್ಗ ಎಂದರೆ ಮತ್ತೊಂದು ಅರ್ಥದಲ್ಲಿ ಪಾರ್ಶ್ವವಾಯು. ಎದುರಾಳಿಗೆ ಪಾರ್ಶ್ವವಾಯುವನ್ನು ನೀಡುವ ದೇವಿ ಈ ಬಗಲಾಮುಖಿ. ಹಳದಿ ಬಟ್ಟೆಗಳನ್ನು ಧರಿಸಿ ಆಭರಣಗಳಿಂದ ಅಲಂಕರಿಸಲ್ಪಟ್ಟಿದ್ದರಿಂದ ಪೀತಾಂಬರ ದೇವಿ ಎಂದು ಕರೆಯುತ್ತಾರೆ. ಎದುರಾಳಿಯನ್ನ ಬಾತುಕೋಳಿ ಅಥವಾ ಬಕಪಕ್ಷಿಯ ಮುಖವನ್ನಾಗಿ ಮಾಡುತ್ತಾಳೆ. ಆದ್ದರಿಂದ ಇವಳನ್ನು ಬಕಮುಖಿ ಎಂದು ಕರೆಯುತ್ತಾರೆ. ಬಾತುಕೋಳಿಯನ್ನು ಮೂರ್ಖತನಕ್ಕೆ ಹೋಲಿಸಲಾಗುತ್ತದೆ. ಬಗಲಾಮುಖಿಯು ಯಾವುದೇ ಕ್ರಿಯೆಯನ್ನು ಅದರ ವಿರುದ್ಧವಾಗಿ ಪರಿವರ್ತಿಸುವ ದೈವಿಕ ಶಕ್ತಿಯಾಗಿದೆ. ಉದಾಹರಣೆಗೆ, ಮಾತನ್ನು ಮೌನವಾಗಿ, ಜ್ಞಾನವನ್ನು ಅಜ್ಞಾನವಾಗಿ, ಶಕ್ತಿಯನ್ನು ಶಕ್ತಿಯ ಕೊರತೆಯಾಗಿ, ಸೋಲನ್ನು ಗೆಲುವಾಗಿ ಪರಿವರ್ತಿಸುತ್ತಾಳೆ. ಶ್ರೀವಿದ್ಯಾ ಸಂಪ್ರದಾಯದಲ್ಲಿ ಬಗಲಾಮುಖಿಯನ್ನು ಸೇನೆಯ ದಂಡನಾಯಕಿಯಾಗಿ ಪ್ರತಿನಿಧಿಸಲಾಗಿದೆ. ಎಲ್ಲ ಚಟುವಟಿಕೆಗಳನ್ನು ಹತೋಟಿಯಲ್ಲಿಟ್ಟುಕೊಳ್ಳುವ ವಾರಾಹಿಯಾಗಿದ್ದಾಳೆ. ಈಕೆ tripura sundari ಅಥವಾ rajarajeshwari ಯ ಪ್ರಮುಖ ಶಕ್ತಿಯಾಗಿದ್ದಾಳೆ.
ಎದುರಾಳಿಯ ಶಕ್ತಿಯನ್ನು ಸಂಪೂರ್ಣ ನಾಶ ಮಾಡದೆ ಸ್ವಲ್ಪ ಸಮಯ ತಡೆದು ನಂತರ ಎದುರಾಳಿಯು ಪುನಃ ತನ್ನ ಶಕ್ತಿಯನ್ನು ಪಡೆದುಕೊಳ್ಳುವಂತೆ ಮಾಡುತ್ತಾಳೆ. ಆದ್ದರಿಂದ ಅವಳನ್ನು ಸರ್ವಸ್ತಂಭನಕರಿ ಎನ್ನುತ್ತಾರೆ. ಬಗಳಾಮುಖಿಯು ಕಾರ್ಯವನ್ನು ನಿಲ್ಲಿಸುವುದರ ಜೊತೆಗೆ ಪುನಃ ಅದನ್ನು ರಭಸದಿಂದ ಹರಿಯುವ ಶಕ್ತಿಯನ್ನಾಗಿ ಸರಿಯಾದ ದಿಕ್ಕಿನಲ್ಲಿ ನಡೆಯುವಂತೆ ಮಾಡುತ್ತಾಳೆ. ಯೋಗಕ್ರಿಯೆಯಲ್ಲಿ ಒಬ್ಬ ವ್ಯಕ್ತಿ ತನ್ನ ದೇಹದ ಅಂಗಗಳನ್ನು ಒಂದೇ ಭಂಗಿಯಲ್ಲಿ ಸ್ವಲ್ಪ ಕಾಲದವರೆಗೆ ಹಿಡಿದಿಟ್ಟುಕೊಂಡು ನಾಡಿಯ ಹರಿವನ್ನು ಒಂದೇ ಕಡೆ ಕೇಂದ್ರೀಕರಿಸಿಕೊಂಡು ದೇಹಕ್ಕೆ ಆರೋಗ್ಯಕರ ಆಕಾರ ಸಿಗುವುದಕ್ಕೆ ಸಹಾಯವಾಗುತ್ತದೆ. ಇದೇ ರೀತಿ ಉಸಿರಾಟವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಸಹಾಯವಾಗುತ್ತದೆ. ಇದರಿಂದ ಒಬ್ಬ ಯೋಗಿಗೆ ತನ್ನ ಸಿದ್ಧಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಈ ಯೋಗ ಪ್ರಕ್ರಿಯೆಗಳಿಂದ ಬಗಲಾಮುಖಿಯ ಸಾಧನೆಗೆ ಸಹಾಯವಾಗುತ್ತದೆ. ಬಗಲಾಮುಖಿಯ ರೂಪಾನ್ವೇಷಣೆಯನ್ನು ನೋಡುವುದಾದರೆ, ಸಾಮಾನ್ಯವಾಗಿ ಈಕೆಯು ದ್ವಿಭುಜ ಅಥವಾ ಚತುರ್ಭುಜಗಳನ್ನು ಹೊಂದಿರುತ್ತಾಳೆ. ದ್ವಿಭುಜಗಳನ್ನು ಹೊಂದಿರುವ ಚಿತ್ರೀಕರಣವು ಹೆಚ್ಚು ಪ್ರಚಲಿತದಲ್ಲಿದ್ದು, ಒಂದು ಕೈಯಲ್ಲಿ ಆಯುಧವನ್ನು ಮತ್ತೊಂದು ಕೈಯಲ್ಲಿ ರಾಕ್ಷಸನ ನಾಲಿಗೆಯನ್ನು ಹಿಡಿದಿರುತ್ತಾಳೆ. ಶತ್ರುವನ್ನು ಮೂಕ ವಿಸ್ಮಿತಗೊಳಿಸುವ ಅಥವಾ ಮೌನವನ್ನಾಗಿಸುವ ಶಕ್ತಿಯನ್ನು ವಿವರಿಸುತ್ತದೆ. ಬಗಲಾಮುಖಿಯ ಆರಾಧಕರು ತನ್ನ ಶತ್ರುಗಳನ್ನು ಸೋಲಿಸಲು ಅವರನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಮೌನವಾಗಿಸುವ ಶಕ್ತಿ ಸಂಪಾದನೆಯನ್ನು ಬಗಲಾಮುಖಿಯ ಆರಾಧನೆಯಿಂದ ಪಡೆಯಬಹುದು. ಬಗಲಾಮುಖಿಯನ್ನು ಸಾಗರದ ಮಧ್ಯದಲ್ಲಿ ಚಿನ್ನದ ಸಿಂಹಾಸನದಲ್ಲಿ ಕುಳಿತಿರುವಂತೆ ಅವಳ ಮೈಬಣ್ಣ ಚಿನ್ನದ ಬಣ್ಣವನ್ನಾಗಿ ಹಳದಿ ವಸ್ತ್ರಗಳಿಂದ, ಹಳದಿ ಬಣ್ಣದ ಚಿನ್ನದ ಆಭರಣಗಳಿಂದ, ಹಳದಿ ಬಣ್ಣದ ಹೂಮಾಲೆಗಳಿಂದ ಬಿಂಬಿಸಲಾಗುತ್ತದೆ. ಈಕೆಯು ಮೂರು ಕಣ್ಣುಗಳನ್ನು ಹೊಂದಿದ್ದು ಹಣೆಯಲ್ಲಿ ಹಳದಿ ಬಣ್ಣದ ಅರ್ಧ ಚಂದ್ರನನ್ನು ಹೊಂದಿರುತ್ತಾಳೆ. ಬಗಲಾಮುಖಿಯ ದಂತಕಥೆಯನ್ನು ನೋಡುವುದಾದರೆ, ಸತ್ಯಯುಗದಲ್ಲಿ ಒಂದು ದೊಡ್ಡ ಚಂಡಮಾರುತವು ಕಾಣಿಸಿಕೊಂಡು ಸರ್ವವನ್ನ ನಾಶ ಮಾಡಲು ಪ್ರಾರಂಭಿಸಿತು. ಇದರಿಂದ ವಿಷ್ಣುದೇವರು ವಿಚಲಿತಗೊಂಡು ಅರಿಶಿನ ಸರೋವರದ ಹರಿದ್ರಾ ಸರೋವರದ ತೀರದಲ್ಲಿ ಪಾರ್ವತೀ ದೇವಿಯನ್ನು ಕುರಿತು ಪ್ರಾರ್ಥಿಸಿದಾಗ ಪ್ರಸನ್ನಳಾದ ದೇವಿಯು ಸರೋವರದಿಂದ ಬಗಲಾಮುಖಿಯನ್ನು ಹೊರತಂದು ಚಂಡಮಾರುತವನ್ನು ತಡೆಯುವಂತೆ ಆದೇಶಿಸಿ ವಿಶ್ವದಲ್ಲಿ ಪುನಃ ಶಾಂತಿಯನ್ನು ನೆಲೆ ನಿಲ್ಲಿಸುತ್ತಾಳೆ.
ಹಾಗೆಯೇ ಮದನ್ ಎಂಬ ರಾಕ್ಷಸನು ವಾಕ್ಸಿದ್ಧಿಯನ್ನು ಪಡೆದುಕೊಂಡು ಅದರ ಮೂಲಕ ಅವನು ಹೇಳಿದಂತೆ ನಡೆಯಲು ಆರಂಭಿಸಿ ಮನುಷ್ಯರನ್ನ ಕೊಲ್ಲಲು, ತೊಂದರೆ ಕೊಡಲು ದುರುಪಯೋಗ ಪಡಿಸಿಕೊಂಡನು. ದೇವತೆಗಳು ಬಗಲಾಮುಖಿಯನ್ನು ಪ್ರಾರ್ಥಿಸಿಕೊಂಡರು. ದೇವಿಯು ರಾಕ್ಷಸನ ನಾಲಿಗೆಯನ್ನು ಹಿಡಿದು ಅವನ ಶಕ್ತಿಯನ್ನು ನಿಶ್ಚಲಗೊಳಿಸಿದಳು. ಹಿಂದೂ ಪುರಾಣಗಳ ಪ್ರಕಾರ ರಾಮಾಯಣದಲ್ಲಿ ರಾವಣನ ಮೇಲೆ ವಿಜಯವನ್ನು ಪಡೆಯಲು ರಾಮನು ಬಗಳಾಮುಖಿಯನ್ನು ಪ್ರಾರ್ಥಿಸಿ ಬ್ರಹ್ಮಾಸ್ತ್ರವನ್ನು ಪಡೆದನು. ಮಹಾಭಾರತದಲ್ಲಿ ಕೂಡ ಭೀಮ ಮತ್ತು ಅರ್ಜುನರು ಬಗಲಾಮುಖಿಯ ಆಶೀರ್ವಾದ ಮತ್ತು ಶಕ್ತಿಯನ್ನು ಪಡೆಯಲು ಈಕೆಯನ್ನು ಪೂಜಿಸಿದರು. ಬಗಲಾಮುಖಿಯ ಪ್ರಮುಖ ದೇವಾಲಯಗಳನ್ನು ನೋಡುವುದಾದರೆ ಹಿಮಾಚಲ ಪ್ರದೇಶದ ಪಠಾಣ್ಕೋಟ್ನಲ್ಲಿ, ಪಂಜಾಬ್ ಬಳಿಯ ಬಡೋವಾನ್ ಎಂಬ ಗ್ರಾಮದಲ್ಲಿ, ಮಧ್ಯಪ್ರದೇಶದ ನಲ್ವೇಡಾದಲ್ಲಿ ಕಾಣಬಹುದು. ಬಗಲಾಮುಖಿಯು ತನ್ನನ್ನು ಉಪಾಸನೆ ಮಾಡುವ ಸಾಧಕನಿಗೆ ಪೂರ್ಣ ಸಂರಕ್ಷಣೆ ಮತ್ತು ಸಾಮರಸ್ಯವನ್ನು ಒದಗಿಸಿ ಆತ್ಮವಿಶ್ವಾಸದಿಂದ ನಿರ್ಭಯವಾಗಿ ಪರಾವಲಂಬನವಿಲ್ಲದೆ ಅಜೇಯನಾಗಿರುವಂತೆ ಆಶೀರ್ವದಿಸುತ್ತಾಳೆ. ಸ್ವಯಂ ವಿಷ್ಣುವಿನಿಂದ ಆರಾಧಿಸಲ್ಪಡುವ, ದೇವತೆಗಳಿಂದ ಪೂಜಿಸಲ್ಪಡುವ ಮಹಾವಿದ್ಯೆ ಈ ಬಗಲಾಮುಖಿ. ಮುಂದಿನ ಸಂಚಿಕೆಯಲ್ಲಿ ಮಾತಂಗಿ ಮಹಾವಿದ್ಯೆಯ ಬಗ್ಗೆ ತಿಳಿಯೋಣ. ಧನ್ಯವಾದಗಳು.